I P L ಹದಿನೇಳನೇ ಸೀಸನ್ನ ಮಹತ್ವದ ಪಂದ್ಯ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಿತು. ಸಿಎಸ್ಕೆ ವಿರುದ್ಧ ಆರ್‌ಸಿಬಿ ಅಮೋಘ ಜಯವನ್ನು ಕೂಡ ದಾಖಲಿಸಿತು. ಈ ಮ್ಯಾಚ್ ನೋಡೋದಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ಆರ್‌ಸಿಬಿ ಹಾಗೆ ಸಿಎಸ್ಕೆ ಅಭಿಮಾನಿಗಳು ಸ್ಟೇಡಿಯಂ ಬಳಿ ಬಂದಿದ್ರು. ತಮ್ಮ ತಂಡ ಗೆಲ್ಲಬೇಕು ಅಂತ ಚಿಯರ್ ಅಪ್ ಮಾಡಿ ಜೈಕಾರ ಹಾಕಿ ಫ್ಯಾನ್ಸ್ ಸಖತ್ ಸಪೋರ್ಟ್ ಕೂಡ ಮಾಡಿದ್ರು. ಆದರೆ ಪಂದ್ಯ ಮುಗಿದ ಮೇಲೆ, ಅದರಲ್ಲೂ ಸಿಎಸ್ಕೆ ಸೋತ್ ಮೇಲಂತೂ ಆರ್‌ಸಿಬಿ ಅಭಿಮಾನಿಗಳ ಅಬ್ಬರ ಜೋರಾಗೇ ಇತ್ತು. ಚೆನ್ನೈ ಸೋಲ್ಸಿದ್ದಕ್ಕೆ ಆರ್‌ಸಿಬಿ ಅಭಿಮಾನಿಗಳಿಗೆ ಹೆಚ್ಚು ಖುಷಿಯಾಗಿ ನಾನಾ ರೀತಿಯಲ್ಲಿ ಅದನ್ನ ವ್ಯಕ್ತಪಡಿಸಿದ್ರು. ಕೆಲವರು ತಂಪಾಡಿಗೆ ತಾವು ಜೈಕಾರ ಹಾಕೊಂಡು ಖುಷಿಯನ್ನ ವ್ಯಕ್ತಪಡಿಸಿದ್ರೆ, ಇನ್ ಕೆಲವು ಆರ್‌ಸಿಬಿ ಅಭಿಮಾನಿಗಳು ಸಿಎಸ್ಕೆ ಫ್ಯಾನ್ಸ್ ಅನ್ನ ರೇಗಿಸೋ ಮೂಲಕ ಕೂಡ ಖುಷಿ ಪಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಿರುವಂತಹ ಅನೇಕ ವಿಡಿಯೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಕೆಲವರು ಅತಿರೇಕವಾಗಿ ವರ್ತಿಸಿದ್ರು ಅಂತಾನೂ ಸಿಎಸ್ಕೆ ಅಭಿಮಾನಿಗಳು ಆರೋಪ ಕೂಡ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅದರ ಬಗ್ಗೆ ಶೇರ್ ಕೂಡ ಮಾಡ್ಕೊಂಡಿದ್ದಾರೆ ತಮಗಾದ ಅನುಭವಗಳನ್ನ. ಹೀಗಿರುವಾಗ ನಾನಾಗ್ಲೇ ಹೇಳ್ದ ಹಾಗೆ ಆರ್‌ಸಿಬಿ ಅಭಿಮಾನಿಗಳ ಸಂಭ್ರಮ ಎಷ್ಟಿತ್ತು ಅಂತ ಹೇಳೋದಕ್ಕೆ ಸಾಧ್ಯ ಇರಲಿಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಕುಣಿದು ಕುಪ್ಪಳಿಸಿದ್ರು, ಕೇಕೆ ಹಾಕಿದ್ರು. ಅದರಲ್ಲೂ ಶನಿವಾರ ರಾತ್ರಿ ಅಂತೂ ಒಂದೂವರೆ ಎರಡು ಗಂಟೆ ಆದ್ರೂ ಕೂಡ ರೋಡ್ನಲ್ಲಿ ಆರ್‌ಸಿಬಿ ಅಭಿಮಾನಿಗಳ ಸಂಭ್ರಮಾಚರಣೆ ನಿಂತೇ ಇರಲಿಲ್ಲ. ಒಂದ್ ರೀತಿ ಬೆಂಗಳೂರೇ ನಡುಗೋ ಹಾಗೆ ಮಾಡ್ಬಿಟ್ಟಿದ್ರು ತಮ್ಮ ಸಂಭ್ರಮಾಚರಣೆ ಮೂಲಕ RCB ಫ್ಯಾನ್ಸ್. ಹೀಗಿರುವಾಗ ಸಿಎಸ್ಕೆ ಅಭಿಮಾನಿಯೊಬ್ಬ ಆರ್‌ಸಿಬಿ ಅಭಿಮಾನಿಗಳ ಬಳಿ ಲಾಕ್ ಆಗ್ಬಿಟ್ಟಿದ್ದಾನೆ. ಆರ್‌ಸಿಬಿ ಅಭಿಮಾನಿಗಳು ಮೊದ್ಮೊದ್ಲಿಗೆ ಆತನನ್ನ ಛೇಡಿಸಿದ್ದಾರೆ. ಆಗ ಆತ ಅಳೋದಕ್ಕೆ ಶುರು ಮಾಡ್ಬಿಟ್ಟ. ಅಳ್ತಾ ಇದ್ದ ಅಭಿಮಾನಿಯನ್ನ ಆರ್‌ಸಿಬಿ ಅಭಿಮಾನಿಗಳು ನಂತರ ತಬ್ಕೊಂಡು ಸಂತೈಸಿದ್ದಾರೆ. ಅದರ ವಿಡಿಯೋ ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅಳುತ್ತಿದ್ದ ಅಭಿಮಾನಿಯನ್ನ ತಬ್ಕೊಂಡು ಮೇಲೆತ್ತಿ ಸಂಭ್ರಮಿಸಿದ್ದಾರೆ. ಯಾಕಂದ್ರೆ ತನ್ನ ತಂಡ ಸೋಲ್ತು ಅನ್ನೋ ಬೇಸರ ಆ ಅಭಿಮಾನಿಗೆ ಒಂದ್ ಕಡೆ ಆದ್ರೆ, ಈ ಆರ್‌ಸಿಬಿ ಅಭಿಮಾನಿಗಳೆಲ್ಲ ಸೇರಿ ಖುಷಿಯನ್ನ ವ್ಯಕ್ತಪಡಿಸ್ತಾ ರೇಗಿಸ್ತಾ ತಮ್ಮ ಸಂಭ್ರಮಾಚರಣೆಯಲ್ಲಿ ತೊಡಕೊಂಡಿದ್ರು. R C B R C B ಅಂತ ಕೂಗೋದ್ರೊಂದಿಗೆ ಒಂದ್ ರೀತಿ ಉರ್ಸೋ ರೀತಿಯಲ್ಲೆಲ್ಲ ನಡ್ಕೊಂಡ್ರು. ಆಗ ಆ ಫ್ಯಾನ್ ನಿಜಕ್ಕೂ ಒಂದ್ ರೀತಿ ತುಂಬಾ ಎಮೋಷನಲ್ ಆಗಿ ಅಳೋದಕ್ಕೆ ಶುರು ಮಾಡ್ಬಿಟ್ಟ. ಅಳ್ತಾ ಇದ್ರು ಕೂಡ ಕೆಲವರು ರೇಗಿಸ್ತಾ ಇದ್ರು. ಆದ್ರೆ ಅದ್ರಲ್ಲೊಬ್ಬ ಆರ್ ಸಿ ಬಿ ಅಭಿಮಾನಿ ಸಿ ಎಸ್ ಕೆ ಅಭಿಮಾನಿ ನೋಡಿ ಪಾಪ ಅನ್ಸಿ ಆತನ ಬಳಿ ಹೋಗಿ ಸಮಾಧಾನ ಮಾಡಿ ಆತನನ್ನ ತಪ್ಕೊಂಡು ಮೇಲಕ್ಕೆತ್ತಿದ್ದಾರೆ. ಒಟ್ನಲ್ಲಿ ಆರ್ ಸಿ ಬಿ ಗೆದ್ದಿದ್ದು ಒಂದ್ ರೀತಿ ಆರ್ ಸಿ ಬಿ ಅಭಿಮಾನಿಗಳಿಗೆ I P L ನಲ್ಲಿ ಈ ಸಲ ಕಪ್ ಗೆದ್ದೇ ಬಿಟ್ರು ಅನ್ನೋ ಲೆವೆಲ್ನಲ್ಲಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ.